Welcome to AnuMane Kitchen. ನಾನಿವತ್ತು ಸೀಸನ್ ಫ್ರೂಟ್ಸ್ ಆಗಿರೋ ಹಲಸಿನಹಣ್ಣಿಂದ ಪಂಚಾಮೃತ ಮಾಡ್ತಾಯಿದ್ದೀನಿ. ಕೆಲವು ರಸಾಯನ ಅಂತಾರೆ, ಕೆಲವು ಪಂಚಾಮೃತ ಅಂತಾರೆ, ಕೆಲವು ಚೆರ್ಪ್ ಅಂತಾರೆ. ನಾನು ಇದನ್ನು ಮಾಡೋದಕ್ಕೆ ಒಂದು ಹತ್ತು ಹಲಸಿನ ಹಣ್ಣನ್ನು ಈ ಥರ ಸಣ್ಣ ಸಣ್ಣಕ್ಕೆ ಬಿಡಿಸಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೀನಿ. ಹಸಿ ಕಾಯಿ ತುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪುರಿ ಮತ್ತು ಬೆಲ್ಲದ ಪುಡಿ, ಒಂದರಿಂದ ಎರಡು ಬಾಳೆಹಣ್ಣು, ದಪ್ಪ ಬಾಳೆಹಣ್ಣು ಬರುತ್ತಲ್ಲ ಅದು, ಮತ್ತು ಸ್ವಲ್ಪ ಜೇನುತುಪ್ಪ, ಏಲಕ್ಕಿ ಪುಡಿ, ಸ್ವಲ್ಪ ಡ್ರೈ ಫ್ರೂಟ್ಸು, ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ಯಾವುದಿರುತ್ತೆ ಅದು ಹಾಕ್ಬೋದು. ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು ಅಂತೇಳಿ ಎಲ್ಲ ಹಾಕಿದ್ದೀನಿ. ಇದನ್ನು ಕ್ಲೀನಾಗಿ ನಾನಿಲ್ಲಿ ಸಣ್ಣ ಸಣ್ಣಗೆ ಬಿಡಿಸಿಟ್ಕೊಂಡಿದ್ದೀನಿ ಹಲಸಿನ ಹಣ್ಣೊಂದು. ಹಲಸಿನ ಹಣ್ಣು ಚೆನ್ನಾಗಿ ಹಣ್ಣಾಗಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಲ್ಲದ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ಅಷ್ಟೇ ಚೆನ್ನಾಗಿ ಹಣ್ಣಾಗಿರೋದು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಡಲೆಪುರಿ ಹಾಕೋತಾ ಇದ್ದೀನಿ. ಕಡಲೆಪುರಿ ಆಗಲಿ ನಾನು ಸ್ವಲ್ಪ ಅದನ್ನು ಕಸ ಇರುತ್ತೆ ಸೋಸಿಟ್ಕೊಂಡಿದ್ದೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಯಾವುದಿರುತ್ತೆ ಅದನ್ನು ಹಾಕೋಬೋದು. ಡ್ರೈ ಫ್ರೂಟ್ಸ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜೇನುತುಪ್ಪ ಹಾಕೋತಾ ಇದ್ದೀನಿ, ಹನಿ. ಇದು ಬೇಕಂದ್ರೆ ಹಾಕೋಬೋದು ಆಪ್ಷನಲ್ಲು, ಬಟ್ ತುಂಬ ಚೆನ್ನಾಗಿರುತ್ತೆ ಇದನ್ನು ಹಾಕಿದ್ರೆ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲಾಸ್ಟ್ ಟೈಮ್ ಊರಿಗೆ ಹೋಗಿದ್ದಾಗ ಚಿಕ್ಕಪ್ಪ ಹಲಸಿನ ಹಣ್ಣು ಕೊಟ್ಟಿದ್ರು. ನಮ್ಮ ಮನೆಯವ್ರಿಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ ಅಂತೇಳಿ ದೊಡ್ಡದು ಕೊಟ್ಟಿದ್ರು. ಸ್ವಲ್ಪ ಈ ಥರ ಮಾಡಿದ್ವಿ, ಇನ್ನು ಸ್ವಲ್ಪ ಆ ಥರನೇ ಹಾಗೇನೆ ತಿಂದ್ವಿ. ಈ ಥರ ಎರಡು ಸರಿ ಮಾಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ಸೆಕೆಂಡ್ ಟೈಮ್ ಮಾಡಿದಾಗ ವೀಡಿಯೋ ಮಾಡಿಕೊಂಡೆ. ಇದನ್ನ ಸ್ವಲ್ಪ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ, ಸ್ವಲ್ಪ ನೆನಿಲಿ ಅಂತೇಳಿ. ಇನ್ನೊಂದು ಕಡೆ ಚಿಕ್ಕು ಏನೋ ಒಂಥರ ಸೌಂಡ್ ಮಾಡ್ಕೊಂಡು ಆಟ ಆಡ್ತಾ ಇದ್ಲು, ಅದೊಂದು ವೀಡಿಯೋ ಮಾಡೋಣ ಅಂತೇಳಿ ಹೋದೆ. ವಿಡಿಯೋ ಮಾಡ್ತಾ ಇರೋದು ನೋಡಿ ಅಳ್ತಾ ಇದ್ಲು, ಫೋನ್ ಕೊಡಿ ಕೊಡಿ ಅಂತ. ನಾನು ಇನ್ನೊಂದು ಕಡೆ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಅದನ್ನ ನೋಡೋಣ ಅಂತೇಳಿ ಬಂದೆ. ಕ್ಲೀನಾಗಿ ಮಿಕ್ಸ್ ಆಗಿತ್ತು, ಚೆನ್ನಾಗಿತ್ತು, ನೆಂದಿತ್ತು, ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿ ಹಿಡಿದಿತ್ತು. ಸ್ವಲ್ಪ ಫೋಟೋ ತಗೋಣ ಅಂತೇಳಿ ಫೋಟೋ ತೆಗೆದು ಎಲ್ಲರಿಗೂ ಹಾಕ್ಕೊಟ್ಟೆ. ಲಾಲಿ ಇರಲಿಲ್ಲ, ಹೊರಗಡೆ ಹೋಗಿದ್ಲು. ಅವಳು ಬರಲಿ ಅಂತೇಳಿ ಅವಳಿಗೆ ಇಟ್ಟಿದ್ದೆ ಇದನ್ನು.
ಲಾಲಿ ಬಂದಮೇಲೆ ಅವಳಿಗೂ ಕೊಟ್ಟು ಕೇಳಬೇಕು ಅವಳನ್ನ ಯಾವ ಥರ ಇದೆ ಟೇಸ್ಟು ಅಂತೇಳಿ. ಅವಳು ಹೇಳ್ತಾಳೆ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಾಳೆ, ಇಲ್ಲ ಅಂದರೆ ಇಲ್ಲ ಅಂತಾಳೆ. ಬಂದ್ಲು, ಹಾಕೊಟ್ಟಿದ್ದೀನಿ, ಕೇಳ್ತೀನಿ ಇವಾಗ.
ಲಲ್ಲಿ, ಹೆಂಗೈತೆ? ಚೆನ್ನಾಯ್ತಾ? ತಿನ್ನು ಮಗನೇ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗಿ ಅಗಿಬೇಕು.
Thank you for watching this video friends.
ತರಲೆ.